ಎಲ್ಲಿ ರವೀಂದ್ರನಾಥ್ ಈ ಪಕ್ಷವನ್ನು ಕಟ್ಟಿ ಹೋರಾಟ ಮಾಡಿದ ಒಬ್ಬ ಮಹಾನಾಯಕ ನಮ್ಮನ್ನು ಸೇರಿಸಿ ಮೋಸ ಮಾಡಿದ ಸತ್ಯ ಇದು. ಇದು ಸತ್ಯ. ನಮಗೆ ಆತ ಜ್ಞಾನೋದಯ ಆಯಿತು. ನಮ್ಮನ್ನು ಕೆಲವರು ದುರ್ಬಳಕೆ ಮಾಡಿಕೊಂಡ್ರು, ರವೀಂದ್ರನಾಥ್ ವಿರುದ್ಧ ಎತ್ತು ಕಟ್ಟಿದ್ರು. ಆದರೆ ವಿನಾಕಾರಣ ಅಲ್ಲಿ ಚಾಡಿ ಹೇಳ್ತಕ್ಕಂಥ ಪ್ರಯತ್ನ ಮಾಡಿ ಅವ್ರ ಹೆಸರು ಹೇಳಲ್ಲ, ಗೊತ್ತಿದೆ, ಅವ್ರು ಬಿಟ್ಟು ಬಿಡ್ರಿ. ಸಾವಿರಾರು ಕೋಟಿ ಲೂಟಿ ಹೊಡೆದ್ರು, ನಮ್ಮನ್ನ ಸೋಲ್ಸಿದ್ರು ಅಂತಂದ್ರೆ ನಾವ್ಯಾರು ಸೋಲ್ಸಿಲ್ಲ ಸ್ವಾಮಿ. ನಿಮ್ಮ ನಡವಳಿಕೆಗಳು ಸೋಲಿಗೆ ನಾವ್ಯಾರು ಕಾರಣ ಅಲ್ಲ, ನೀವೇ ಕಾರಣ. ಹೆಚ್ಚು ಅದನ್ನು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಇವತ್ತು ನಾವು ಸಮಾಜ ಸಂಘಟನೆ ಆಗಬೇಕು. ಇವತ್ತು ಒಂದು ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಂದ್ರೆ ವೀರೇಶ ಮೊದಲು ನಾವು ಕೇಳಿದ್ವಿ ಮೊನ್ನೆ, ವೀರ ನಮ್ಮ ಮನೆ ಸರಿ ಮಾಡ್ಕೊಳ್ತೀವಿ, ಫಸ್ಟ್ ನಾವು ಒಟ್ಟಾಗ್ತೀವಿ, ಒಗ್ಗಟ್ಟಾಗ್ತೀವಿ, ನಾವು ಒಂದಾಗ್ತೀವಿ. 2005-6ರಲ್ಲಿ ಇವತ್ತು ನನ್ನ ಜೊತೆಗಿದ್ದಾರೆ ದೇವೇಗೌಡರು ಕುಮಾರಸ್ವಾಮಿ. ಅವತ್ತು ಅಧಿಕಾರವನ್ನು ಹಸ್ತಾಂತರ ಮಾಡಿದಾಗ 2008ರ ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ಗಟ್ಟಿಯಾಗಿ ವೀರಶೈವ ಲಿಂಗಾಯತರು ಅಂದು ವೀರೇಂದ್ರ ಪಾಟೀಲ್ ಪೀರಿಯಡ್ನಲ್ಲಿ ಯಾವ ರೀತಿ ಒಂದಾದರು, ಅದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ವೀರಶೈವ ಲಿಂಗಾಯತ ಸಮಾಜ ರಾಜ್ಯದಲ್ಲಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರ ಬೆಂಬಲಿಸಿದರು. ಕೇವಲ ವೀರಶೈವ ಸಮಾಜದ ಮುಖ್ಯಮಂತ್ರಿ ಆದ್ರ ಇಲ್ಲ, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ, ಒಕ್ಕಲಿಗ ಸಮಾಜ, ಎಲ್ಲ ಸಮಾಜಗಳು ಸಹಕಾರ, ಎಲ್ಲ ಸಮಾಜಗಳ ಸಹಕಾರ ಬೇಕು. ಅದು ಹೆಚ್ಚು ಅವತ್ತು ಶಕ್ತಿ ಕೊಟ್ಟಿದ್ದು ಈ ಸಮಾಜ, ವೀರಶೈವ ಲಿಂಗಾಯತ ಸಮಾಜ. ಎಲ್ಲ ಸಮಾಜಗಳು ನಮ್ಮ ಜೊತೆ ಬಂದು ವೀರಶೈವ ಲಿಂಗಾಯತರಲ್ಲಿ 9 ಜನ ಮುಖ್ಯಮಂತ್ರಿಗಳಾದರು. SR Kanti, BD Jatti, Nijalingappa, Veerendra Patil, SR Bommai, J Patel, Yediyurappa, Jagadish Shettar, Bommai, 9 ಜನ ಮುಖ್ಯಮಂತ್ರಿಗಳಾದರು. ಮಾಡಿದ್ದು ನಾವೇ ಎಲ್ಲ ಸೇರಿ, ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ದು ನಾವೆಲ್ಲ ಸೇರಿ. ಅಂದ್ರೆ ಎಲ್ಲ ಸಮಾಜದವ್ರನ್ನು ನಾವು ಇವನು ಯಾರ ಇವನು ಎಲ್ಲವೂ ನಮ್ಮವರು ತಪ್ಕೊಳ್ತಕ್ಕಂಥ ಸಮಾಜ ಯಾವ್ದಿದ್ರೆ ಅದು ವೀರಶೈವ ಲಿಂಗಾಯತ ಸಮಾಜ ಅಂತ ಹೇಳಿಕೆ ಗಂಟಾಗಿ ಹೇಳಿಕೆ ಪಡ್ತೀನಿ. ಅನ್ನ ದಾಸೋಹ, ಜ್ಞಾನ ದಾಸೋಹ, ಶಿಕ್ಷಣ ದಾಸೋಹದ ಮುಖಾಂತರ ನಮಗೆ ಶಿಕ್ಷಣ, ಧರ್ಮ, ಸಂಸ್ಕೃತಿ, ಪರಂಪರೆಯನ್ನು ಕೊಟ್ಟಿದ್ದು ವೀರಶೈವ ಲಿಂಗಾಯತ ಸಮಾಜ. ವೀರಶೈವ ಲಿಂಗಾಯತ ಸಮಾಜ. ಈ ಸಮಾಜದಲ್ಲಿರ್ತಕ್ಕಂಥ ಕೆಲ ನಮ್ಮ ಮುಖಂಡರಿಗೆ ಆಪತ್ತು ಬಂದಾಗ ನಾನು ಹೇಳ್ತಾ ಇದ್ದೀನಿ, ಪಕ್ಷಾತೀತವಾಗಿ ಅವತ್ತು ಶಾಮನೂರು ಶಿವಶಂಕರಪ್ಪರು ಈಗ ಹೇಳಿದ್ರೆ ರೇಣುಕಾಚಾರ್ಯ ಶಾಮನೂರು ಶಿವಶಂಕರಪ್ಪರ ಹೆಸರು ಹೇಳ್ತಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ಶಾಮನೂರು ಶಿವಶಂಕರಪ್ಪರ ಯಡಿಯೂರಪ್ಪನವರ ಮನೆಗೆ ಬಂದು, ಯಡಿಯೂರಪ್ಪನವರೇ ನಿಮ್ಮ ಜೊತೆಗಿದ್ದೀವಿ, ರಾಜೀನಾಮೆ ಕೊಡಬಾರ್ದಂತಂದ್ರು. ಇದು ಈ ಸಮಾಜ. ನಾನು ಶಾಮನೂರು ಶಿವಶಂಕರ ಬಿಡಿಸ್ತೀನಿ. ನಿಮ್ಗೆ ಹೇಳಿದ ತಕ್ಷಣ ರೇಣುಕಾಚಾರ್ಯ ಶಾಮನೂರು ಶಿವಶಂಕರ ನಮ್ಮ ಹುಡುಗರು ಅಂತ ಹೇಳ್ತಾರೆ, ಬಣ್ಣ ಕಟ್ತಾರೆ. ಮೊನ್ನೆ ರವೀಂದ್ರನಾಥ್ ನೋಡಕ್ಕೆ ಹೋಗಿದ್ದಕ್ಕೂ ಬಣ್ಣ ಕಟ್ತಾರೆ ಪಾಪ, ಕಟ್ಲಿ.
ನಾನು ಹೇಳ್ತೀನಿ, ಸಂದರ್ಭ ಬಂದಾಗ ಸಮಾಜ ಒಂದಾಗಬೇಕು. ಇವತ್ತು ನಮ್ಮಲ್ಲಿ ಬಹಳ ಉಪಪಂಗಡಗಳಿದ್ದಾವೆ, ಎಲ್ಲರಿದ್ದೀವಿ. ನಾನು ಹೇಳ್ತೀನಿ, ಏನು ಮೀಸಲಾತಿಗೆ ಯಾವ ನಮ್ಮ ಸಮಾಜದ ಪ್ರಯತ್ನ ಪಡ್ತಾ ಪಳ್ಳಿ, ಆ ನಿಮ್ಮ ಸಹ ಎಲ್ಲ ಜೊತೆಗಿರ್ತೀವಿ. ಆದರೆ ಸಂದರ್ಭ ಬಂದಾಗ ನಾವು ಒಳ ಪಂಗಡಗಳನ್ನು ಮರೆತು ಈ ರಾಜ್ಯದಲ್ಲಿ ಒಂದಾಗಿದ್ದೀವಿ ಅಂತೇಳಿ ಇವತ್ತು ನಾವು ಸಂದೇಶವನ್ನು ಕೊಡಬೇಕಾಗಿದೆ, ಸಂದೇಶವನ್ನು ಕೊಡಬೇಕಾಗಿದೆ. ನೋಡಿ, ಬೇರೆ ಸಮಾಜದ ಸಮಾವೇಶ ಮಾಡಿದಾಗ ಪಕ್ಷಾತೀತವಾಗಿ ಪಾಲ್ಗೊಳ್ತಾರೆ. ಆದರೆ ನಾವು ನಿನ್ನೆ ತುಮಕೂರಿನಲ್ಲಿ ಸಭೆ ಮಾಡಿದ್ರೆ ಬಹಳಷ್ಟು ಜನ ಅಡ್ಡಿಪಡಿಸಿದ್ರು. ಆದರೆ ಅಲ್ಲಿ ಸಮಾಜ ಮುಖಂಡರುಗಳು ಹೇಳಿದ್ರು, ರೇಣುಕಾಚಾರ್ಯ ಇಲ್ಲಿ ಯಾಕೆ ಬರ್ಬೇಕಂತ ಪ್ರಶ್ನೆ ಮಾಡಿದ್ರು. ಆದರೆ ಅವ್ರು ಹೇಳಿದ್ರು, ಇದು ಸಮಾಜದ ಪ್ರಶ್ನೆ, ನಾವು ಹೋಗೇ ಬರ್ತೀವಿ ಅಂತೇಳಿ ನಿನ್ನೆ ತುಮಕೂರಿನಲ್ಲಿ ಬಂದರು, ಡಾಬಸ್ಪೇಟೆಯಲ್ಲಿ ಬಂದರು, ಇಲ್ಲಿ ಬಂದಿದ್ವಿ. ನಾವೇ ನಾಳೆ 9 ಜಿಲ್ಲೆಗಳ ಪೂರ್ವ ಸಿದ್ಧತಾ ಸಮಾಧಾನ ಬೆಂಗಳೂರಲ್ಲಿ ಮಾಡೇ ಮಾಡ್ತೀವಿ. ಇವತ್ತು ನಾವು ಹೇಳ್ತಾ ಇದೀವಿ, ವೀರಶೈವ ಲಿಂಗಾಯತ ಒಟ್ಟಾಗಬೇಕು. ನೋಡಿ, ಯಡಿಯೂರಪ್ಪನವರು ಎಷ್ಟು ತೊಂದರೆ ಕೊಟ್ಟು ಇಳಿಸಿದ್ರು, ಎಸ್.ಆರ್. ಬೊಮ್ಮಾಯಿಯವರು ತೊಂದರೆ ಕೊಟ್ಟು ಇಳಿಸಿದ್ರು, ವೀರೇಂದ್ರ ಪಾಟೀಲ್ ಇಳಿಸಿದ್ರು. ನಾವು ಒಂದಾದ್ಯಾ?